ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಗುರುಗಳಿಗೂ ನನ್ನ ಪ್ರೀತಿಯ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರೇ, ಈ ದಿನ ಈ ಶುಭ ಸಂಜೆಯಲ್ಲಿ ಎನ್ ಆರ್ ಸತ್ಯಣ್ಣವರು ತನ್ನ ವೈಯಕ್ತಿಕವಾಗಿ ಎಲ್ಲ ನೌಕರಿಗೂ ಕ್ಯಾಲೆಂಡರ್ ಮಾಡಿಕೊಡ್ಬೇಕು ಅಂತ ಎಲ್ಲ ಶಿಕ್ಷಕರೆಲ್ಲ ಕೇಳಿದಾಗ ಅವರು ಅದನ್ನು ಸಮ್ಮತಿಸಿ ಈ ದಿನ ಈ ಒಂದು ಕ್ಯಾಲೆಂಡರ್ ಬಿಡುಗಡೆಯನ್ನು ಮಾಡ್ತಾ ಇದ್ವಿ. ವಿಶೇಷವಾಗಿ ಸತ್ಯಣ್ಣವ್ರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಾನು ಸ್ಟಾರ್ಟಿಂಗ್ ಒಳಗಡೆ ಬಂದಾಗ ಕತ್ಲಿತ್ತು, ಆವಾಗ ಅಂದ್ಕೊಂಡೆ ಯಾಕೋ ಕರೆಂಟ್ ಇಲ್ಲ ಅಂತ. ನಾನು ನಿಮ್ಮೆಲ್ಲರ ನೌಕರ ಸಂಘಕ್ಕೆ ನಾನು ಯು ಪಿ ಎಸ್ ಕೊಡಿಸ್ತೀನಿ ಅಂತ ಹೇಳ್ತಾ, ಸತ್ಯಣ್ಣವ್ರು ಏನು ಸೇವೆ ಮಾಡ್ತಾಯಿದ್ದಾರೆ ಅವ್ರ ಜೊತೆಗಿದ್ದು ನಾವು ಅವ್ರ ಜೊತೆಗೆ ಒಂದು ಕೈ ಜೋಡಿಸಿ ಒಂದು ಶಿಕ್ಷಕರು ತುಂಬ ಶ್ರಮಪಟ್ಟು ಕೆಲಸ ಮಾಡ್ತಾರೆ. ಯಾವುದೋ ಒಂದು ಸಮಾಜ ಕಟ್ಟೋ ಕೆಲಸ ಮಾಡ್ತಾರೆ ಅಂದರೆ ಅದು ಮೊದಲನೇದಾಗಿ ತಂದೆ ತಾಯಿ ಮಕ್ಕಳಿಗೆ ಜನ್ಮ ಕೊಡ್ತಾರೆ, ತದನಂತರ ಅವ್ರ ತಿದ್ದಿ ಬುದ್ಧಿ ಸಮಾಜಕ್ಕೆ ಅವ್ರನ್ನ ಒಂದು ಶಿಲ್ಪಿಯಾಗಿ ಒಂದು ಮೂರ್ತಿಯಾಗಿ ಕೊಡೋದಂದರೆ ಶಿಕ್ಷಕರು. ಆ ಶಿಕ್ಷಕರಿಗೆ ಇವತ್ತು ಸುಮಾರು ಸಮಸ್ಯೆಗಳಿದ್ದಾವೆ, ನಾನು ನೋಡ್ದಂಗೆ ಸುಮಾರು ಇದ್ದಾವೆ. ಅದರಲ್ಲಿ ವಿಶೇಷವಾಗಿ ಒಂದು ಹೇಳಕ್ಕೆ ಹೇಳ್ತೀನಿ ಇಷ್ಟಪಡ್ತೀನಿ. ಮಾಲೂರಲ್ಲಿ ಮೊನ್ನೆ ಒಂದು ಮಕ್ಕಳನ್ನ ಇದರಲ್ಲಿ ಇಳಿಸಿ ಅದೊಂದು ಇದಾಯ್ತು, ಇಶ್ಯೂ ಆಯಿತು. ಈ ಮೂಲಕ ನಾನು ಬಿ ಒ ಸರ್ಗೆ ಒಂದು ಮನವಿ ಮಾಡ್ತೀನಿ, ಸರ್ ಎಲ್ಲ ಸ್ಕೂಲ್ಸ್ಗೂ ಒಂದು ಡಿ ಗ್ರೂಪ್ ನೌಕರ್ ಕೊಟ್ಟರೆ ಆ ಕೆಲಸವನ್ನು ಡಿ ಗ್ರೂಪ್ ನೌಕರ್ ಮಾಡ್ತಾರೆ. ಸರ್ಕಾರಕ್ಕೆ ಈ ಮೂಲಕ ತಾವು ಮನವಿ ಮಾಡಬೇಕು. ಮತ್ತು ಸುಮಾರು ಸ್ಕೂಲ್ಸಲ್ಲಿ ಪಾಪ ಟೀಚರ್ಸ್ ತರಕಾರಿ ತೊಗೊಂಡು ಹೋಗ್ತಾರೆ, ಅಡುಗೆ ಕೆಲವು ಕಡೆ ಅಡುಗೆ ಮಾಡೋರಿರಲ್ಲ, ಅದೆಲ್ಲ ವ್ಯವಸ್ಥೆ ಮಾಡಿ ಟೀಚರ್ಸು ಪಾಠ ಮಾಡ್ಬೇಕಂದ್ರೆ ಇವತ್ತಿನ ದಿನ ತುಂಬ ಕಷ್ಟ ಇದೆ. ಅದರಿಂದ ಅವ್ರಿಗೊಂದು ಡಿ ಗ್ರೂಪ್ ಪ್ರತಿಯೊಂದು ಸ್ಕೂಲ್ಗೂ ಒಬ್ಬ ಡಿ ಗ್ರೂಪ್ ನೌಕರನ್ನು ಕೊಡಬೇಕು ಅಂತ ಈ ಮೂಲಕ ಬಿ ಒ ಸರಲ್ಲಿ ನಿಮ್ಮ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಮತ್ತು ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭಕ್ಕೆ ನಾನು ತಡವಾಗಿ ಬಂದು ಕ್ಷಮಿಸುತ್ತಾ, ಮತ್ತು ಇಲ್ಲಿ ನಮ್ಮನ್ನು ಆಹ್ವಾನಿಸಿ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಸುತ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.